सुख करता दुःख हरता वार्ता विघ्नाची, नुरवे पुरवे प्रेम कृपा जयाची, सर्वांगी सुंदर उटी शेंदुराची, कंठी झळके माळ मुक्ता फळाची. जय देव जय देव जय देव जय देव.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವು ಈ ಸಂಚಿಕೆಯಲ್ಲಿ ಬೆನಕನಹಳ್ಳಿ ಗ್ರಾಮದಲ್ಲಿ ಇರುವಂತಹ ಶ್ರೀ ವಿನಾಯಕನ ದೇವಸ್ಥಾನಕ್ಕೆ ಬಂದಿವಿ. ಇಲ್ಲಿ ಈ ದೇವರೇ ಗ್ರಾಮ ದೇವತೆಯಾಗಿದ್ದು ಈ ದೇವಸ್ಥಾನದ ಇತಿಹಾಸ ಅಪಾರವಾಗಿದೆ. ಇಲ್ಲಿನ ಇತಿಹಾಸವನ್ನು ದೇವಸ್ಥಾನದ ಅರ್ಚಕರ ಬಳಿ ಮತ್ತು ಗ್ರಾಮಸ್ಥರ ಬಳಿ ತಿಳಿದುಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಬನ್ನಿ, ಒಳಗಡೆ ದೇವಸ್ಥಾನದಲ್ಲಿ ಅರ್ಚಕರು ಪೂಜೆ ಮಾಡ್ತಾ ಇದ್ದಾರೆ, ನೋಡೋಣ. ಶ್ರೀ ವಿನಾಯಕ ದೇವಸ್ಥಾನ. ಭಕ್ತಾದಿಗಳು ನಾವು ಬರೋ ಟೈಮಿಗೆ ಕರೆಕ್ಟಾಗಿ ಬಂದಿದ್ದಾರೆ. ಬೆಳಗ್ಗಿನ ಪೂಜೆ ಮುಗಿಸ ಮುಗಿಸಿದ್ದಾರೆ ಫ್ರೆಂಡ್ಸ್. ನಾವು ಮಧ್ಯಾಹ್ನ ಬಂದಿದ್ದೀವಿ. ಅರ್ಚಕರೇ ನಮಸ್ಕಾರ. ಸರ್ ನಮಸ್ಕಾರ. ಅರ್ಚಕರೇ, ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಸ್ವಲ್ಪ ನಮ್ಮ ವೀಕ್ಷಕರಿಗೆ ಮಾಹಿತಿ ಹೇಳ್ತೀರಾ?
ಹಾಂ, ಹೇಳ್ತಾರೆ.
ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ಮುರುಗೇಂದ್ರಪ್ಪ ಅಂತ.
ಮುರುಗೇಂದ್ರಪ್ಪ ಅಂತನಾ? ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಸ್ವಲ್ಪ ಹೇಳ್ತೀರಾ ನಮಗೆ?
ಇತಿಹಾಸದಲ್ಲಿ ಹೇಳ್ತಾರೆ.
ಹೇಳಿ.
ಹುಟ್ಟು ಹುತ್ತದ ಉದ್ಭವ ಆಗಿತ್ತು ಅದು.
ಹುತ್ತದಲ್ಲಿ ಎಷ್ಟು ವರ್ಷ ಹಳೇದು ದೇವಸ್ಥಾನ?
ಹ್ಞೂ. ಇದು ಭಾಳ ಕಾಲದ ಹಿಂದೆ, ನೂರು ಇನ್ನೂರು ವರ್ಷ ಇರ್ಬೋದು.
ಇನ್ನೂರು ವರ್ಷನಾ?
ಹ್ಞೂ.
ನೀವು ನೋಡಿದ ಮಟ್ಟಿಗೆ?
ನಮಗೆ ಗೊತ್ತಿರೋದು ಹೇಳಿ, ಯಜಮಾನ್ರು ಮಾತಾಡಿದ್ದು ಕೇಳಿರೋದು ನಾವು.
ಹಾಂ, ಅಲ್ಲಿ ನಿಮಗೇನು ಗೊತ್ತಿದೆಯಾ ಅದ್ರ ಬಗ್ಗೆ ಅದು ಹೇಳಿ ಸಾಕು ನಮಗೆ.
ಹಾಂ, ಇದು ಬೆಳೆ ಅಂತ ಅವಾಗ ಅವಾಗ ಬೆಳೆ ಅಂತೆ.
ಹಾಂ ಹಾಂ
ಆಕಳ ಕಾಯಕ್ಕೆ ಗೊಲ್ಲರು ಹೋಗೋರು.
ಹ್ಞೂ
ಆಕಳ ಬಂದು ಅದ್ರ ಮೇಲೆ ನಿಂತ್ಕೊಂಡು ಹಾಲು ಕರೆದದ್ದು ನೋಡಿ ಗೊಲ್ಲರನು ಬಂದು ಗೌಡ್ರಿಗೆ ಹೇಳ್ದಂಗೆ, ಗೌಡರು ಗೌಡ್ರಿಗೆ ಇವ್ನು ಕರ್ಕೊಂಬಂದು ಗೌಡ್ರನ್ನ ತೋರಿಸ್ದಂಗೆ ಅವರು ಅವ್ರ ಜನ ಅಂತೂ ಬಂದರು.
ಹ್ಞೂ
ಅದೇ ಬೆಳೆಯಾಗಾಸಿ ಬಂದು ತೋರಿಸಿದ ಗೊಲ್ಲ ಗೊಲ್ಲರನು ತೋರಿಸಿ ನೋಡಿದಾಗ ಅವಾಗ ದೇವರು ಅಂತಂದು ಉದ್ಭವ ಆಗೈತಿ ಅಂತಂದು ಪೆಡೆ ಅರು ಮಾಡಿ ಅವಾಗ ಹಂಗೆ ಗುಡಿ ಸ್ಥಾಪನೆ ಮಾಡಿದಂತೆ.
ಹ್ಞೂ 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 ಅದು ನಿಮ್ಮ ವಂಶದರ, ನಿಮ್ಮ ನಿಮ್ಮ ಮನೆತನದಾರ?
ಹಾಂ, ನಮ್ಮ ಮನೆ ತಳ್ಳೆ ಆಕಳ ಕರೆದ್ರದ
ನಿಮ್ಮ ಮನೆತನದಾರ. ಸ್ವಲ್ಪ ದೇವ್ರದ್ದು ಮೂರ್ತಿದು ವಿಡಿಯೋ ಮಾಡಿರಿ ಗುರುಗಳೇ.
सुख करता दुःख हरता वार्ता विघ्नाची, नुरवे पुरवे प्रेम कृपा जयाची, सर्वांगी सुंदर उटी शेंदुराची, कंठी झळके माळ मुक्ता फळाची. जय देव जय देव जय देव जय देव.
ಈ ದೇವಸ್ಥಾನ ಇಲ್ಲಿ ಪೂಜೆ ಮಾಡೋದು ನೀವೇನಾ?
ಹಾಂ, ನಾ
ನೀವೇನಾ? ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ನಿಮಗೇನು ಗೊತ್ತಿದೆ, ನೀವು ಸ್ವಲ್ಪ ಹೇಳ್ತೀರಾ ಅಣ್ಣ?
ಹೇಳಿದ್ರಲ್ಲ ಅದೇ ನಮಗೆ ಗೊತ್ತಿರೋದು. ಹಿಂದೆ ಏನೇನು ನಡೆದತ್ತೆ ಏನೋ ಗೊತ್ತಿಲ್ಲ, ನಮಗೆ ಗೊತ್ತಿರೋಂಗೆ ಅದೇ ಅದೇ.
ಹಾಂ, ಎಷ್ಟು ವರ್ಷದಿಂದ ಪೂಜೆ ಮಾಡ್ತಿದ್ದೀರಿ ನೀವು?
ನಾನೀಗ ಒಂದು ಮೂವತ್ತೈದು ವರ್ಷ ಆತು.
ಮೂವತ್ತೈದು ವರ್ಷದಿಂದ. ಮುಂಚೆ ಪೂಜೆ ಮಾಡ್ತಿದ್ದು ನಿಮ್ಮ ಅಪ್ಪಾಜಿನ, ಅಂದರೆ ನಿಮ್ಮ ಮನೆ ತಂದ್ರೆ ಪೂಜೆ ಮಾಡ್ಕೊತ ಬಂದಿದ್ದೀರಾ.
ಅಪ್ಪಾಜಿ ಮಾಡ್ತಾಯಿದ್ದೆ. ಹಾಂ
ಈ ದೇವಸ್ಥಾನ ಮುಜರಾಯಿ ಇಲಾಖೆ ಏನಾರು ಸೇರುತ್ತಾ?
ಹಾಂ, ಮುಜರಾಯಿ ಸೇರೈತಿ.
ಹ್ಞೂ, ಎಲ್ಲ ಎಲ್ಲ ಅವ್ರದ್ದೇ ಲೆಕ್ಕ. ಕಮಿಟಿನೂ ಇದೆಯಲ್ಲ,
ಹಾಂ, ಕಮಿಟಿ ಮುಜರಾಯಿ ಸೇರಿದ್ರು ಕಮಿಟಿ ಐತಿ, ಕಮಿಟಿ ಇರುತ್ತೆ ಎಲ್ಲ.
ಎರಡು ಕಮಿಟಿ ವಿತ್ ಮುಜರಾಯಿ ಇಲಾಖೆ ಎರಡು.
ಮುಜರಾಯಿ ಅಂದ್ರೆ ಇಲ್ಲಿ ಯಾರು ಮುಜರಾಯಿ ಬರಲ್ಲ, ಅಲ್ಲ ಮುಜರಾಯರು ಯಾರು
ಮೆ
ಮುಜ್ರೆ ಐತೆ
ಬರಲ್ಲ,
ಹಾಂ ಹಾಂ
ಕಮಿಟಿಯರು ಎಲ್ಲ ಸೇರ್ಕೊಂಡು ಊರಾಗೆ ಕಮಿಟಿ ಮಾಡ್ಕೊಂಡಾರೆ
ಕಮಿಟಿಯರೇ ಎಲ್ಲ ಇಲ್ಲಿ ನೋಡಿ.
ಹಾಂ ಹಾಂ
ಕಮಿಟಿ ಮಾಡ್ಕೊಂಡಾರೆ ಆ ಕಮಿಟಿಯರು ಎಲ್ಲ ಇದ್ರಾಗೂ ಮಾಡ್ಕೊಂಡಾರೆ ಕಮಿಟಿಯರು.
ಅಂದರೆ ಗೌರ್ಮೆಂಟ್ನವ್ರು ಮುಜರಾಯಿ ಇಲಾಖೆಗೆ ಸೇರಿಸ್ರಿ ಅಂತ ಹೇಳ್ತಿದ್ದಾರೆ, ನೀವು ಊರವ್ರು ಸೇರಿ ಕಮಿಟಿ ಮಾಡ್ಕೊಂಡಿರ.
ಹಾಂ ಹಾಂ.
ಗುರುಗಳೇ, ನಮಗೆ ಸ್ವಲ್ಪ ದೇವಸ್ಥಾನದ ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಾ ನಮಗೆ?
ಈಗ ನಾನು ಪೂಜೆ ಮಾಡಕತ್ತಿ ಮೂವತ್ತೈದು ವರ್ಷ ಆತು.
ಹಾಂ,
ಈಗ ನಮ್ಮ ಅಪ್ಪರು ಅಜ್ಜರ ಕಾಲದಿಂದಲೂ ಮಾಡ್ಕೊಂತ ಬಂದಾರೆ. ಈಗ ನಮಗೆ ಗೊತ್ತಿರೋದು ಈಗ ಏನು ಅವ್ರ ಜನ ಎಲ್ಲ ಅವ್ರು ಹಿಂದ್ಲರ್ ಹೇಳ್ತಾರೋದು ಮಾತ್ರ ಅಷ್ಟೇ, ಈಗೇನಿಲ್ಲ.
ಅದೇ ಈಗ ಆಗಿದೆ ಹೇಳ್ತಾರೆ ಎಲ್ಲರೂ, ಆಗದೆ ಇರೋದೇನು ಹೇಳಲ್ಲ, ಏನಾಗಿದೆ ಅಂತ. ಅಂದರೆ ಇದು ಉದ್ಭವ ಮೂರ್ತಿ.
ಹಾಂ, ಉದ್ಭವ ಮೂರ್ತಿ ಅಂದರೆ ಒಬ್ಬ ಅದ ಇದು ಮನ್ಯಾಗ ಸಂಬಳ ಇದ್ನಂತ ಒಬ್ಬರು, ಸಂಬಳ ಇದ್ನಂತ ಒಬ್ಬನು ಆಕಳ ಕಾತ್ಕಂತ ಆಕಳ ಕಾತ್ಕಂತಿರಕರೆ ಒಬ್ಬ ಯಜಮಾನ್ ಮನುಷ್ಯ ಯಾಕೆ ಬೆಳೆ ರಾತ್ರಿ ಹಾಲೇ ಕೊಡ್ತಾಯಿಲ್ಲ ಅಂತಂದು ಇದು ಮಾಡಿದಾನೆ.
ಸ್ವಲ್ಪ ಜೋರಾಗಿ ಹೇಳ್ರಿ. ಹಾಂ ಹ್ಞೂ ಹ್ಞೂ
ಒಂದು ಸಲ ಹಂಗೆ ಪರೀಕ್ಷೆ ಮಾಡೋಕ್ಕಂತ ಬಂದಂಗೆ ಬಂದಾಗ ಹಂಗೆ ಬೆಳೆಯಾಗೆ ಒಳಗೆ ಹೋಗಿ ಉತ್ತದು ಉತ್ತಿದ ಮೇಲೆ ಆಕಳ ನಿಂತ್ಕೊಂಡು ಹಾಲು ಕರಿಯೋದಂತೆ.
ಹ್ಞೂ ಹ್ಞೂ
ಹಾಲು ಕರಿಬೇಕಾರೆ ನೋಡಿ ಅವು ಇದು ಇಲ್ಲಿ ಬಂದು ಹಾಲು ಕರಿತೈತೆ ಎಂದು ಅದನ್ನೆಲ್ಲ ಕ್ಲೀನ್ ಮಾಡಿ ಚೆಕ್ ಮಾಡಿ ದೇವಸ್ಥಾನ ಇದು ಇಲ್ಲಿ ದೇವಸ್ಥಾನ ಮಾಡೋಕೆ ಬಂದು ಅವಾಗ ಇದನ್ನು ಮಾಡಿರೋದು.
ಹ್ಞೂ ಹ್ಞೂ ಅಂದರೆ ಎಷ್ಟು ವರ್ಷ ಆಯ್ತು ಆ ಥರ ಮಾಡಿ? ದೇವಸ್ಥಾನ ಜೀರ್ಣೋದ್ಧಾರ ಆಗಿ ಎಷ್ಟು ವರ್ಷ ಆಯ್ತು?
ಈಗ ಹೆಚ್ಚು ಕಮ್ಮಿ ಒಂದು ಮೂವತ್ತು ವರ್ಷ ಆಯ್ತು.
ಮೂವತ್ತು ವರ್ಷ. ಅದಕ್ಕಿಂತ ಮುಂಚೆ ಯಾವ ಥರ ಇತ್ತು ಇಲ್ಲಿ ಪರಿಸರ?
ಅದಕ್ಕಿಂತ ಮುಂಚೆ ಹಳೆ ದೇವಸ್ಥಾನ ಹಳೆ ದೇವಸ್ಥಾನ ಇತ್ತು. ಅದನ್ನು ಅದಾದಮೇಲೆ ಕೆಡವಿ ಇದನ್ನು ಮಾಡಿ ಹೊಸ ಗುಡಿ ಕಟ್ಟಿರೋದು.
ಹ್ಞೂ ಪೂಜೆ ಯಾವ ಟೈಮ್ನಲ್ಲಿ ಸ್ವಲ್ಪ ಜಾಸ್ತಿ ನಡೆಯುತ್ತೆ ಇಲ್ಲಿ?
ಅಮಾವಾಸ್ಯೆ ಡೈಲಿ ಅಭಿಷೇಕಗಳು ಡೈಲಿ ನಡೀತಿರ್ತವೆ.
ಇವ್ರದ್ದೇ ಬಡ್ಡಿಂದಲೂ ಇವ್ರದ್ದೇ, ಅಜ್ಜ ಮುತ್ತಾದಿಂದಲೂ ಇವ್ರದ್ದೇ.
ಹ್ಞೂ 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 ಮುಂಚೆ
ಅಭಿಷೇಕಗಳು ಎಲ್ಲ ನಡೀತಾ ಇರ್ತವೆ. ಡೈಲಿ ಪೂಜೆ ಎರಡು ಹೊತ್ತು. ಯಾರೇ ತೀರ್ಕೊಂಡ್ರು ಯಾವ ಪೂಜೆನೂ ನಿಲ್ಲಲ್ಲ, ಯಾವ
ಯಾವ ಪೂಜೆ ನಿಲ್ಲಲ್ಲ,
ನಿಲ್ಲ, ಪೂಜೆ ಮಾತ್ರ ನಿಲ್ಲಲ್ಲ.
ನಿಲ್ಲ.
ಬೆಳಗ್ಗೆ ಸಾಯಂಕಾಲ ಡೈಲಿ ಪೂಜೆ ಇದ್ದಿದ್ದೆ.
ಬೆಳಗ್ಗೆ ಸಾಯಂಕಾಲ ನಡೀತಾ ಇರುತ್ತೆ.
ಡೈಲಿ ಪೂಜೆ.
ಆಮೇಲೆ ಅಮಾವಾಸ್ಯೆ ಹುಣ್ಣಿಮೆಗೆ ಸ್ವಲ್ಪ ಜಾಸ್ತಿ ಇದು,
ಹಾಂ, ಜಾಸ್ತಿ ಜನ ಜಾಸ್ತಿ.
ಹ್ಞೂ
ಹಬ್ಬ ಹುಣ್ಣಿಮೆಗೆ ಜಾಸ್ತಿ.
ಹಾಂ, ತೇರಬ್ಬ
ಹ್ಞೂ ಮೇನ್ ಯಾವ್ಯಾವ ಹಬ್ಬ ಇಲ್ಲಿ ಆಚರಣೆ ಮಾಡೋದು?
ತೇರಬ್ಬ, ದಸರಾ, ಗಣಪತಿ ಮೂರು ಹಬ್ಬ.
ಗಣಪತಿ ಹಬ್ಬ. ಬನ್ನಿ ಸ್ವಲ್ಪ ಹಂಗೆ ಅಡ್ಡಾಡ್ಕೊಂಬರೋಣ ದೇವಸ್ಥಾನದ್ದು ಸುತ್ತಮುತ್ತ. ಈ ಊರಿಗೆ ಬೆನಕನಹಳ್ಳಿ ಅಂತ ಹೆಸರು ಬಂದಿರೋದು ಕಾರಣ?
ಅದು ಸರಿ ಬೆನಕ ಅಂತ ಬೆನಕೇಶ್ವರ
ಗಣಪ ಅನ್ನೋದು ಬಂತಲ್ಲ, ವಿಘ್ನೇಶ್ವರ ಅನ್ನೋದು ಬದಲಿ ಬೆನಕೇಶ್ವರ ಅನ್ನೋಂಗೆ ಮಾಡಿದರು.
ಹಾಂ ಹಾಂ
ಬೆನಕೇಶ್ವರ ಅನ್ನೋದಕ್ಕೆ ಹೊಳೆ ಬೆನಕನಹಳ್ಳಿ ಅನ್ನಂಗೆ ಮಾಡಿದರು.
ಆದರೂ ಹೊಳೆ ಬೆನಕನಹಳ್ಳಿ ಅಂತನಾ ಮುಂಚೆ?
ಹಾಂ, ಇದು ಹೊಳೆ ಬೆನಕನಹಳ್ಳಿ ಅಂತ ಯಾವಾಗಲೂ ಬಡ್ಡಿಂದಲೂ.
ಬೆನಕ ಬೆನಕ.
ಹೊಳೆ ಬೆನಕನಹಳ್ಳಿ ಅಂತ ಅಂದರೆ ಇಲ್ಲಿ ಬೆನಕೆ ದೇವರು ವಿಘ್ನೇಶ್ವರ ಅಂತ ಇದಕ್ಕೆ ಇಲ್ಲಿ ಊರಿಗೆ ಬೆನಕನಹಳ್ಳಿ ಅಂತ
ಹ್ಞೂ,
ಹ್ಞೂ, ಹೆಸರಿಟ್ರು ಬೆನಕನಹಳ್ಳಿ ಅಂತ ಹೆಸರಿಟ್ರು.
ಹೆಸರಿಟ್ಟಿದ್ದಾರೆ. ಅಂದರೆ ಇಲ್ಲಿ ದೇವರು ಇಲ್ಲಿ ಉದ್ಭವ ಆಗಿ ಸುಮಾರು ಒಂದು ಮುನ್ನೂರಿಂದ ನಾನ್ನೂರು ವರ್ಷ ಆಗಿತ್ತಲ್ಲ, ಜಾಸ್ತಿ ಆಗೈತಾ?
ಹಳೆ ಜಾಸ್ತಿ ಆಗಿದೆ
ಅದ್ರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಷನ್ ಇಲ್ಲ.
ನಮಗೆ.
ಇತ್ತೀಚೆಗೆ ನಿಮ್ಗೆ ಏನು ಗೊತ್ತೋ ಅದು ಹೇಳ್ತಿದ್ದೀರ ನೀವು.
ಇತ್ತೀಚೆ ಇತ್ತೀಚೆಗೆ ಯಜಮಾನ್ರು ಮಾತಾಡಿದ್ರು, ಕೇಳಿರೋದು ವಿಚಾರಿಸ್ತೀವಿ ಅಷ್ಟೇ.
ಹ್ಞೂ ಅದ್ರ ಬಗ್ಗೆ ಏನು ಲಿಖಿತ ದಾಖಲೆಗಳು ಏನಾರು ಇದಾವ?
ಏನೋ ಅವ್ರಿಗೆ ಗೊತ್ತು, ನಮಗೆ ಹೆಂಗೆ ಗೊತ್ತು ರೀ, ನಮಗೆ ಗೊತ್ತು.
ಗೊತ್ತಿಲ್ಲ. ಬರ್ರಿ ಅಡ್ಡಾಡ್ಕೊಂಬರೋಣ ಒಂದ್ಸರಿ. ಆ ಕಡೆಯಿಂದ ಬರ್ಬೇಕಾಗಿತ್ತು. ಇಲ್ಲಿ ಇಲ್ಲಿ ಏನೋ ಇದೆಯಲ್ಲ
ಇದು ಸಮುದಾಯ ಭವನ.
ಇದು ಅವ್ರದ್ದೇ ದೇವ್ರದ್ದೇ ಜಾಗ ಜಾಗ ಇವರು ಮನೆ, ಇವ್ರಿಗೂ ಮನೆ ಅವಾಗ ಹಿಂದೆ ಕಟ್ಕೊಟ್ಟಿದ್ರಂತೆ ಯಜಮಾನ್ರುಗಳು, ಪೂಜೆ ಮಾಡಲಿ ಅಂತ.
ದೇವಸ್ಥಾನದ ಜಾಗ. ಯಾರಿಗೆ? ಪೂಜಾರ್ ಮನೆ.
ಇಲ್ಲಿ ಹಳೆ ಮನೆ ಇತ್ತಿದು.
ಇಲ್ಲಿ ಹಳೆ ಮನೆ ಇತ್ತಿದು,
ಹಾಂ ಹಾಂ
ಅದನ್ನು ಕೆಡವಿದ ಮೇಲೆ ಹಿಂದ್ಗಡೆ
ಹಳೆ ಮನೆಗೆ ಈ ಮನೆ ಕಟ್ಟಿದ್ದು. ಆಮೇಲೆ ಹಿಂದಕ್ಕೊಂದು ಮನೆ ಇವ್ರಿಗೆ ಮಾಡಿಕೊಟ್ರು. ದಾಸೋಹ ಅದು ಮಾಡೋಕ್ಕೆ ಉಪಯೋಗಿಸಿದ್ರು,
ಇದು ಸಮುದಾಯ ಭವನ,
ಸಮುದಾಯ ಭವನ.
ಸಮುದಾಯ ಭವನ ಅನ್ನಂಗೆ ಮಾಡಿದ್ರು.
ದೇವಸ್ಥಾನಕ್ಕೆ ಸೇರಿರೋಂಥದ್ದು.
ಹ್ಞೂ,
ಮದುವೆ ಮುಂಜಿ ಎಲ್ಲ ಏನಾರು ಆಗ್ತಾವೆ ಇಲ್ಲಿ?
ಹಾಂ, ಮಾಡಿಸ್ತಾರೆ.
ಮಾಡ್ಬೋದು ಮಾಡ್ಬೋದು
ಮಾಡ್ಬೋದಾ?
ಮದುವೆ ಮಾಡ್ತಾ ಮಾಡಿದ್ದಾರೆ ಈಗ ಒಂದು ಎಂಟು ಹತ್ತನ ಮದುವೆ ಮಾಡಿದ್ದಾರೆ.
ಮಾಡಿದ್ದಾರೆ,
ಹಾಂ ಹೇಳ್ರಿ.
ಒಂದು ಹತ್ತು ಮತ್ತು ನಮ್ಮವೆಲ್ಲ ಮದುವೆ ಆಗಿರೋದು ಇಲ್ಲೇ.
ಹೌದಾ?
ಹ್ಞೂ, ಹತ್ತು ಮದುವೆ ಮಾಡಿದ್ದಾರೆ.
ಯಾರೋ ಮಾಡಿದ್ದಾರೆ ಬಿಡಿ. ದಾಸೋಹ ಅದು ಎಲ್ಲ ಮಾಡ್ತಾರೆ, ದಾಸೋಹನೂ ಮಾಡ್ತಾರೆ.
ಹ್ಞೂ, ಪ್ರತಿ ಅಮಾವಾಸ್ಯೆಗೂ ಇಲ್ಲಿ ಪ್ರಸಾದ ಇದು ನಡೀತೈತೆ. ಇಲ್ಲಿ ಅಭಿಷೇಕ ಆದ ತಕ್ಷಣ ಇಲ್ಲಿ ಪ್ರಸಾದ.
ಅಭಿಷೇಕ
ಪ್ರತಿ ಅಮಾವಾಸ್ಯೆಗೂ
ಹಾಂ, ಪ್ರತಿ ಅಮಾವಾಸ್ಯೆ
ಪ್ರತಿ ಅಮಾವಾಸ್ಯೆನೂ ಮಾಡ್ತಾರೆ.
ದೇವರಿಗೆ ಅಭಿಷೇಕ ಮಾಡಿ ಇಲ್ಲಿ ಅನ್ನದಾಸೋಹ ಮಾಡ್ತೀರ.
ಪ್ರತಿ ತಿಂಗಳು ಇಲ್ಲೆಲ್ಲ ಅನ್ನದ.
ಹ್ಞೂ,
ಬನ್ನಿ. ಇದು ಎಷ್ಟು ಎಕರೆ ಜಾಗ ಇರೋದು ಸಮಯರೇ?
ಅದೆಲ್ಲ ಅವ್ರಿಗೆ ಗೊತ್ತು. ಇದು ಮೊನ್ನೆ ಮಂಡಲ್ ಇದ್ರಾಗ ಬಂದು ಅಳತೆ ಮಾಡ್ಕೊಂಡು ಹೋದರು.
ಹಾಂ,
ಅದು ಮಂಡಲ್ದಾಗ ಸಿಗ್ಬೋದು.
ಏನೊಂದು ಒಂದೂವರೆ ಎಕರೆ ಇರ್ಬೋದಲ್ಲ?
ಅಷ್ಟೊಂದು ಇಲ್ಲನಪ್ಪ, ಒಂದೂವರೆ ಎಕರೆ ಇಲ್ಲ ಇದು
ಏನು ಯಾವುದು
ಅಲ್ಲ, ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋಂಥ ಜಾಗ
ಸಂಬಂಧಪಟ್ಟ ಜಾಗ ಇದಿಷ್ಟೇ.
ಇದು? ಇದು ಬೈತಿ ಒಂದೊಂದೂವರೆ ಎಕರೆ ಇರ್ತದೆ. ಒಂದು ಎಕರೆ ಅಂತೂ ಐತಾರೆ, ಒಂದು ಎಕರೆ ಅಂತೂ ಐತಿ ಇದು.
ಅಂದರೆ ಆ ಕಡೆ ಸಮುದಾಯ. ಹ್ಞೂ, ಒಂದು ಎಕರೆ ಐತೆ ಅಂದರೆ ಸಮುದಾಯ ಭವನ ಎಲ್ಲ ಮುಂದ್ಗಡೆ ಜಾಗ ಎಲ್ಲ ಐತಲ್ಲ.
ಓಟ ಸೇರಿ ಓಟ ಸೇರಿ
ಆ ದೀಪಲೆ ಕಂಬದ ತನಕ.
ಆ ದಿಬ್ಬಲೆ ಕಂಬರ ಅಕ್ಷಯ ತನಕ ಬಂತು.
ಹ್ಞೂ, ಪಲ್ಲಕ್ಕೆಲ್ಲ ಇಟ್ಟಿದ್ದೀರಾ ಇಲ್ಲಿ?
ಹ್ಞೂ, ಎಲ್ಲ ಅದಾವೆ
ಎಲ್ಲಕ್ಕೆ ಅದು ಎಲ್ಲದು
ಇದು ಹಳೆ ಕಾಲದ ಮೂರ್ತಿ ಇದಾವಲ್ಲ ಇಲ್ಲಿ, ಇವ್ಯಾವು?
ಇವು ಮೊದಲಿಂದಲೂ ಇದಾವೆ. ಇದು ಮೊನ್ನೆ ಇಲ್ಲಿ ಅಜ್ಜಜ್ಜಿ ದೇವಸ್ಥಾನದಾಗೆ ಕಟ್ಟಕ್ಕೆ ಅಂತ ತಗೊಂಬಂದು ಇಲ್ಲಿ ಇಟ್ಟಿದಾರೆ ಇದನ್ನ.
ಏನು?
ಇದು ಬೇರೆ. ಇದು ಅಜ್ಜ ಅಜ್ಜಿ ಗುಡಿ ಅಂತ ಕಟಕಚ್ಚಿಯಾರೆ
ಹ್ಞೂ ಹ್ಞೂ
ಅದನ್ನು ತಗೊಂಬಂದು ಇಲ್ಲಿ
ತಂದು ಇಲ್ಲಿ ಇಟ್ಟಿದ್ದಾರೆ, ದೇವಸ್ಥಾನದಾಗ ಇಟ್ಟಿದ್ದಾರೆ.
ಹ್ಞೂ ಇದು ಇದ್ರದ್ದು ಹೌದಾ?
ನಮ್ಮ ದೇವರಲ್ಲಿದು ಅಜ್ಜ ಅಜ್ಜಿ ಗುಡಿ ಅಂತ ಅಲ್ಲಿ ಮಾಡಿದ್ರು. ಅದನ್ನ ಕೆಡವಿ ಕಟ್ತಾ ಇದ್ದಾರೆ,
ಅಲ್ಲಿ ದೇವಸ್ಥಾನ ಕಟ್ತಾ ಇದಾರಲ್ಲ, ಅದಕ್ಕೆ ಇಲ್ಲಿ ತಗೊಂಬಂದು ದೇವಸ್ಥಾನದಾಗ ಇಟ್ಟಿದ್ದಾರೆ.
ಹ್ಞೂ,
ದೇವಸ್ಥಾನದಾಗ ಇಟ್ಟಿದ್ದಾರೆ.
ಇದು ಯಾವ ದೇವ್ರಿದು?
ಯಾಕೆ
ಅಜ್ಜಜ್ಜಿ ದೇವಸ್ಥಾನ ಅಂತ
ಅಜ್ಜ ಅಜ್ಜಿ ದೇವಸ್ಥಾನ ಅಂತ.
ಅಜ್ಜ ಅಜ್ಜಿ ಅಂತ. ಈ ಹಳೆ ಕಾಲದ್ದು ಎಲ್ಲ ಶಾಸನಗಳು ಇದಾವೆ ಇವು.
ಹ್ಞೂ, ಹಳೆ ಕಾಲದ
ಇವು ಇಲ್ಲೇ ಸಿಕ್ಕಿದಾವ ಏನು ಬೇರೆ ಕಡೆವ?
ಇಲ್ಲೇ ಎಲ್ಲ
ಅದೇ ಫಸ್ಟ್ ಹಳೆಯ ಕಾಲದಿಂದಲೂ ಅಲ್ಲದ.
ಇದು ಮುಂಚಿಂದಲೂ ಇಲ್ಲೇ ಇದಾವೆ ಇವು.
ಮೊದಲಿಂದಲೂ ಹಳೆ ಗುಡಿ ಇದ್ದಾಗಲೂ ಇದ್ದವು, ಹಳೆ ದೇವಸ್ಥಾನ ಇದ್ದಾಗಲೂ ಇದ್ವು.
ಹ್ಞೂ ಹ್ಞೂ ಅಂದರೆ ಅದ್ರ ಬಗ್ಗೆ ಏನು ಇನ್ಫಾರ್ಮೇಷನ್ ಗೊತ್ತೈತೆ ನಿಮಗೆ?
ಏನು ಏನು
ಗೊತ್ತಿಲ್ಲ.
ಏ ಅವೆಲ್ಲ ಗೊತ್ತಾಗಲ್ಲ ಬಿಡವು ಹಳೆಯವು.
ಹಳೆಯವು ಬಿಡು,
ತುಂಬ ಹಳೆವು.
ಆ ಅಪ್ಪನಿಗೆ ಅಜ್ಜರಿಗೆ ಗೊತ್ತೈತೆ ಇಲ್ಲ ಅವು.
ತುಂಬ ಹಳೆವು.
ಅಜ್ಜರಿಗೂ ಗೊತ್ತೈತೆ ಇಲ್ಲ ಅವಾಗಿನ ಕಾಲದಾಗೆ ನಮ್ಮ ಮದುವೆ.
ಅಮ್ಮ ನಮಸ್ಕಾರ, ನಿಮ್ಮ ಹೆಸರಮ್ಮ?
ನಮಸ್ಕಾರ. ಹಾಲಮ್ಮ.
ಅಲಮಂತನ.
ಹ್ಞೂ
ಆಗಲೇ ಏನೋ ಹೇಳ್ತಿದ್ರಲ್ಲ ಗಣಪತಿ ದೇವರು ಬೆಳೀತಿದ್ದಾರೆ ಅಂತ.
ಗಣಪತಿದು ಅವರು ಬೆನಕೇಶ್ವರ ದೇವಸ್ಥಾನದಾಗೆ ಸಣ್ಣದಿತ್ತ ಅವಾಗೆಲ್ಲ. ಅವ್ರದ್ದು ಮದುವೆಯಾಗಿ ಅರವತ್ತು ಎಪ್ಪತ್ತು ವರ್ಷ ಆತ. ಅದಕ್ಕೆ ಅವಾಗಿನ್ನ ಈ ಗುಡಿ ಕಲ್ಲು ಕಟ್ಟಿದ್ರಂತೆ, ಈಗ ದೇವಸ್ಥಾನ ಕೆಡವಿ ಕಟ್ಟಿದ್ದಾರೆ ಅಂತ ಅಮ್ಮ.
ಹ್ಞೂ ಹ್ಞೂ
ನಾವು ಅದನ್ನೇ ನಮ್ಮ ಮದುವೆ ಆದಾಗೆ ಇಷ್ಟೇ ಇತ್ತು ಬೆನಕಪ್ಪ ಸ್ವಾಮಿ, ಸಣ್ಣದೈತಿ, ಈಗ ಇಷ್ಟು ಅರ್ಥ ಬೆಳೆದೈತಿ ಮೂವತ್ತು ವರ್ಷಕ್ಕೆ ಅಂತ ಅಂದ್ವಿ.
ಈ ದೇವರ ನೀವು?
ಹಾಂ, ಇದೆ ನಮ್ಮ ದಾವಣಗೆರೆ ಡಿಸ್ಟಿಕ್, ದಾವಣಗೆರೆನೇ ಇಲ್ಲಿ ಕೊಟ್ಟಿದ್ದಾರೆ.
ಹ್ಞೂ, ನೀವು ಮದುವೆ ಆಗಿದ್ದು ಇಲ್ಲಿ ಮ ನಿಮ್ಮದು ತವ್ರ ಮನೆ ದಾವಣಗೆರೆ, ಅಲ್ಲಿಂದ ಇಲ್ಲಿಗೆ ಮದುವೆ ಆಗಿ ಮೂವತ್ತು ವರ್ಷ ಆಗೈತಿ.
ಮೂವತ್ತು ವರ್ಷ ನಮ್ದು ಅರವತ್ತೊಂಬತ್ತು. ಹ್ಞೂ ಹ್ಞೂ ಮೂವತ್ತು ನೋಡಿದ ಮಟ್ಟಿಗೆ ಈಗೆಲ್ಲ ಎತ್ತರ ಆಗೈತೆ.
ಅಲ್ಲಿಂದ ಗಣಪತಿ ಬೆಳ್ಕೊಂತ ಬರ್ತೀನಿ ನೀವು ನೋಡಿದ ಮಟ್ಟಿಗೆ.
ಏನು ಬೆನ್ಕೇಶಿ ಭಾಳ ಈಗಂತ ಈಗ ಇಷ್ಟು ಎತ್ತರ ಆಗೈತೆ ಎಲ್ಲ.
ಅಂದರೆ ಡೈಲಿ ಪೂಜೆ ಮಾಡ್ತಾರಲ್ಲ ಗಣಪತಿ, ತಿಂದು ತಿಂದು ಬೆಳ್ಕೊಂತ ಊಟ ಮಾಡಿ ಊಟ ಮಾಡಿ.
ಹಾಂ, ಡೈಲಿ ಪೂಜೆ. ಸಣ್ಣದಿತ್ತಪ್ಪ, ಇಷ್ಟೇ ಇತ್ತು, ಈಗ ಇಷ್ಟು ಎತ್ತರ ಆಗೈತಿ ನೋಡು.
ಹಾಂ, ಮಹಿಮೆ ಇರ್ತದೆ ಅವ್ರ ದೇವ್ರದ್ದು.
ಹ್ಞೂ, ಮಹಿಮೆ ಇರ್ತೈತ, ಪವಾಡ ಹೊಡ್ದೈತಪ್ಪ, ಚೆನ್ನಾಗೈತೆ, ಎಲ್ಲರಿಗೂ ಚೆನ್ನಾಗೈತೆ.
ಅಂದರೆ ಇದು ಪ್ರತಿಷ್ಠಾಪನೆ ಮಾಡಿರೋದಲ್ಲ, ಅದು ಭೂಮಿಯ ಒಳಗಡೆಯಿಂದ ಉದ್ಭವ ಆಗೈತಲ್ಲ, ವರ್ಷದಿಂದ ವರ್ಷಕ್ಕೆ ಬೆಳಿತೈತೆ ಅಂತ ನಿಮ್ಮ ಅಭಿಪ್ರಾಯ.
ಹ್ಞೂ ಹ್ಞೂ ಉದ್ಭವ ಆಗಿರೋದದು, ಉದ್ಭವನೇ. ಹ್ಞೂ, ಬೆಳೀತಾ ಐತೆ. ಹ್ಞೂ, ನಮ್ಮ ಅಭಿಪ್ರಾಯ ಅದು, ಬೆಳೀತಾ ಐತಿ ಅಂತ.
ನೀವು
ಚೆನ್ನಾಗಪ್ಪ, ನಮ್ಗನೆ ನಮಗೇನೆ ಒಳ್ಳೇದಾಗೈತಿ ಇಲ್ಲೆಲ್ಲ ಜನಗಳಿಗೆಲ್ಲ.
ಮೂವತ್ತು ವರ್ಷದಿಂದನೂ ಬರ್ತಾ ಇದ್ದೀರ ನೀವಮ್ಮ?
ಹಾಂ, ನಾವು ಯಾವಾಗಲೂ ಬರ್ತೀವಿ ದೇವಸ್ಥಾನಕ್ಕೆ, ಎರಡು ಹೊತ್ತು ಬರ್ತೀವಿ.
ಹೇಳ್ರಿ, ಅದು ಏನು ವಿಚಾರ ಆಗಿತ್ತು?
ಇದು ಹೊಲ್ದಾಗೆ ಬೇಸೆ ಹೊಡಿತಾ ಇತ್ತಂತೆ.
ಹಾಂ
ಆಮೇಲೆ ರಾತ್ರಿ ಕನಸ್ನಾಗೆಲ್ಲ ಬಂದು ಬಂದು ಹೇಳೋದಂತ, ನಾನು ಪೂಜೆ ಮಾಡು, ನಾನು ಪೂಜೆ ಮಾಡು ನೀನು ಅಂತಂದು. ಅದು ಮುಂಚೆ ಯಾರೋ ಬೇರೆಯವ್ರು ಮಾಡ್ತಾ ಇದ್ರಂತದನ್ನ ಪೂಜೆ ಮಾಡೋದಂತೆ.
ಹ್ಞೂ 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 ಗಣಪ ಪೂ ಗಣೇಶನೇ ಬಂದು ಕನಸ್ನ್ಯಾಗೆ.
ಆಮೇಲೆ ಹಿಂಗೆ ಹೊಲ್ದಾಗೆ ಹೊಲ ಒಡೆ ಹೊಡಿಯಕ್ರೆ ನಾಲ್ಕು ಜನಕ್ಕೆ ಹೇಳಿತ್ತಂತೆ, ಏ ಹಿಂಗೆ ಕನಸ್ನಾಗ ಬರ್ತೈತಿ, ನನ್ನ ಪೂಜೆ ಮಾಡು ಪೂಜೆ ಮಾಡು ಅಂತ ಹೇಳ್ತೈತಿ ಅಂತ. ಆಮೇಲೆ ಒಂದು ನಾಲ್ಕು ಜ ಒಂದು ಹತ್ತು ಜನ ಸೇರ್ಕೊಂಡು
ಹ್ಞೂ ಕಮಿಟಿ ಅನ್ನಂಗೆ ಮಾಡ್ಕೊಂಡು ಅವಾಗಲೇ ಅವಾಗಲಿಂದ ಸ್ಟಾರ್ಟ್ ಮಾಡಿದ್ರಂತೆ.
ಮಾಡ್ಕೊಂಡು ಅವಾಗಲಿಂದ ಸ್ಟಾರ್ಟ್ ಮಾಡಿದ್ರಂತೆ.
ನೀವು ಕಮಿಟಿ ಅದೇ ಕಮಿಟಿ ರಚನೆ ಮಾಡಿ ಎಷ್ಟು ವರ್ಷ ಆಯ್ತಣ್ಣ?
ಇವ್ರ ಅಜ್ಜನೇ ಪೂಜೆಗೆ ಹಚ್ಕೊಂತಾರಂತೆ.
ನಮ್ಮ ಅಜ್ಜರ ಕಾಲದಿಂದಲೂ ಐತದು.
ಹಾಂ, ಇದು ಹಿಂಗೆ ನಡೀತಾನೆ ಐತಿ.
ಅಂದರೆ ಇಷ್ಟು ವರ್ಷ ಅಂತ ಗೊತ್ತಿಲ್ಲ, ಹಿಂದೆಲ್ಲ ಕ ಮಾಡ್ಕ್ಯಂತ ಬಂದಾರ ಅವ್ರು.
ಅವಾಗಲಿಂದಲೂ ಮಾಡ್ಕೊಂತಲೇ ಬಂದಾರೆ.
ಒಟ್ಟು ನಿಮಗೆ ತಿಳಿದ ಮಟ್ಟಿಗೆ ಒಂದು ಮುನ್ನೂರು ವರ್ಷದಿಂದ ಪೂಜೆ ನೀವು ಮಾಡ್ಕೊಂತ ಬಂದಿದ್ದೀರ.
ಹಾಂ ಹಾಂ ಹಿಂದೆ ಅಜ್ಜ.
ಹಾಂ, ಯಾವಾಗಲೂ ಬಡ್ಡಿಂದಲೇ ಇವ್ರದ್ದೇ.
ಹ್ಞೂ, ಅದಕ್ಕಿಂತ ಮುಂಚೆ ಇಲ್ಲಿ ದೇವ್ರು ಇದ್ದಿದ್ದು ಯಾರಿಗೂ ಗೊತ್ತಿದ್ದಿಲ್ಲ.
ಹಾಂ,
ಗೊತ್ತಿದ್ದಿಲ್ಲ. ಆಕಳ ಹಾಲು ಕರೆದು ಇದಾದಮೇಲೆ ಉದ್ಭವ ಆದಮೇಲೆ ಜ ಗೃ ಗುಡಿ
ಗಣಪತಿ ಬಂದು
ಈಗ ನಮ್ಮ ಅಜ್ಜಾರ ಏನಕ್ಕಿಂತ ಹಿಂದೆ ಬೇರೆಯವರೆಲ್ಲ ಮಾಡ್ತಾಯಿದ್ರಂತೆ ಅವಾಗೆಲ್ಲ.
ಅನ್ನಂಗೆ ಮಾಡಿಟ್ರು. ಅವಾಗ ಹಿಂದೆ ಇಲ್ಲೇ ಮಾಡ್ತಿದ್ರು.
ಅವ್ರನ್ನೆಲ್ಲ ಮತ್ತು ಅವ್ರನ್ನ ಅವರು ಏನೋ ಮಾಡಾರಂತವರು ಅವ್ರನ್ನ ಬಿಡಿಸಿ ನಮ್ಮ ಅಜ್ಜಗೆ ಇದು ಮಾಡಿದ್ರು.
ಹ್ಞೂ,
ನಮ್ಮ ಅಜ್ಜನೇ ನಮ್ಮ ಅಜ್ಜ ಆದಮೇಲೆ ನಮ್ಮ ಅಪ್ಪ, ನಮ್ಮ ಅಪ್ಪ ಆದಮೇಲೆ ಹಿಂಗೆ ನಾನು ಹಿಂದ್ಗಡೆ ಎಲ್ಲ ಇದ್ದರು ಮಾಡಿ ಹಿಂದೆಲ್ಲ ಮಾಡಿದ್ದಾರೆ ಬೇರೆ ಬೇರೆ.
ಇದು ಈ ಊರಲ್ಲಿ ಪ್ರತಿಯೊಂದು ಮನೇಲೂ ಬೆನಕ ಇಲ್ಲಾಂದ್ರೆ ವಿನಾಯಕ ಅಂತ ಹೆಸರು ಇಡ್ಬೇಕ ಇಡ್ಬೇಕು ಅಂತ ಹೇಳಿದ್ರಲ್ಲ.
ಈಗ ಈಗ ಅವನ ಹೆಸರೇ ಬೆನಕಪ್ಪ.
ಹಾಂ, ನಿಮ್ಮ ಹೆಸರು ಬೆನಕಪ್ಪನ?
ಹಾಂ, ನನ್ನ ಹೆಸರು ಬೆನಕಪ್ಪ. ದೇವಸ್ಥಾನ ದೇವ್ರ ಹೆಸರೇ ಬೆನಕಪ್ಪ.
ಹಾಂ.
ಯಾರೇ ಮನೆಗೆ ಬೇರೆ ಕಡೆಯಿಂದ ಬಂದು ಹೆಣ್ಮಕ್ಳಾಗಲಿ, ಇಲ್ಲಿಂದ ಹೆಣ್ಮಕ್ಳು ಬೇರೆಯವ್ರು ಕೊಟ್ಟಿರೋರಾಗಲಿ,
ಯಾರಿಗೆ
ಹ್ಞೂ
ಅವನ ಹೆಸರೇ ಮುನ್ ಫಸ್ಟ್ ಇಟ್ಟು ಇದನ್ನು ಮಾಡೋದು.
ಹ್ಞೂ ಹ್ಞೂ
ಹೆಣ್ಮಕ್ಳು ಹುಟ್ಟಿದರೆ ಬೆನಕಮ್ಮ, ಗಂಡು ಮಕ್ಳು ಹುಟ್ಟಿದರೆ ಬೆನ್ಕೇಶ್ ಅಂತ ಇಟ್ಟು ಬೇರೆ ಅವ್ರು ಏನು ಬೇರೆ ಹೆಸ್ರು ಏನಿರ್ತದೋ ಅದನ್ನ ಹೆಸ್ರು ಕರಿಬೇಕು ಅವರು. ದೇವ್ರ ಹೆಸ್ರು ಇಟ್ಟೇ ಮುಂದಿನ ಕೆಲಸ.
ಮೂಲ ಮೂಲತಃ ದೇವರ ಹೆಸರು ಕರಿಬೇಕು.
ದೇವ್ರ ಹೆಸರೇ.
ಅದಕ್ಕೇನು ಏನಕ್ಕೋಸ್ಕರ ಆ ಥರ ಮಾಡೋದು?
ಈಗ ಅವ್ನು ನಂಬ್ಕೊಂಡಾರಲ್ಲ, ಅವನ ಹೆಸರಿಟ್ಟರೆ ಅವ್ನು ಒಳ್ಳೇದಾಕತಿ ಅಂತ ಒಂದು ಇದು, ಅವನ ಹೆಸ್ರು ಕರೆದೇ ಮುಂದೆ ಅವ್ರು ಬೇರೆಯವ್ರ ಹೆಸ್ರು ಕರ್ಕೊಂತಾರೆ.
ಅವ್ನು ನಂಬಿದನು ಪೌಡ ಹೊಡಿತಾನೆ ನಮಗೆ, ಅವ್ನು ನಂಬಿದ್ದೇವೆ ನಾವು.
ಹಾಂ, ಪ್ರತಿಯೊಂದು ಮನೆಗೂ ಯಾರ ಮನೆಗೆ ಆಗಲಿ ಒಬ್ರ ಹೆಸ್ರು ಕರೀಲೇಬೇಕು ಅವ್ರು.
ಹ್ಞೂ,
ವಿನಾಯಕ, ವಿಕಾಸ,
ವಿನಾಯಕ ಆಗಲಿ.
ಹೇಳ್ರಣ್ಣ.
ಬೆನಕಪ್ಪ, ಬೆನಕಮ್ಮ ಅನ್ನಂಗೆ ಕರೀತಾರೆ.
ಗಂಡು ಮಕ್ಳಿಗೂ ಹೆಣ್ಮಕ್ಳಿಗೂ
ಹಾಂ,
ಹ್ಞೂ
ಎಲ್ರಿಗೂ ಫಸ್ಟು ವಿನಾಯಕನ ಹೆಸರು ಹೇಳಿ
ಅದ್ರಾಗೆ ಬೇರೆ ವಿನಾಯಕ,
ಹಾಂ, ವಿನಾಯಕ.
ಆಮೇಲೆ ಅವ್ರ ಹೆಸರು ಕರಿಬೇಕು.
ಬೆಂಕೇಶ, ನಿರ್ವಿಘ್ನ, ಅವ್ರ ಹೆಸ್ರು ಬೇರೆ ಬೇರೆ ಏನಿರ್ತಾವೋ ಓಸು ಕರೀತಾರೆ.
ಹ್ಞೂ ಹ್ಞೂ ವಿಘ್ನೇಶ.
ಒಟ್ಟು ಊರಿಗೆ ಊರೇ ಎಲ್ಲ ಗಣಪತಿ ದೇವ್ರದ್ದು ಒಂಥರ ಮಹಿಮೆ.
ಗಣಪತಿ
ಮಹಿಮೆ ಹೆಣ್ಮಕ್ಳು ಹೆಣ್ಮಕ್ಳಿಗೂ ಅಷ್ಟೇ, ಗಂಡು ಮಕ್ಕಳಿಗೂ ಅಷ್ಟೇ.
ಅವನ ಹೆಸರು ಕರೆದೇ ಮುಂದೆ.
ಸರಿ ಸಮರೇ, ತುಂಬ ಧನ್ಯವಾದಗಳು ಮಾಹಿತಿ ಕೊಟ್ಟಿದ್ದಕ್ಕೆ.